ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರು ಏಕೆ ಬೇಕು ಲಿಂಗವ ಕಟ್ಟುವುದಕ್ಕೆ, ಜಂಗಮನೇಕೆ ಬೇಕು ಭಕ್ತಿ ಪರೀಕ್ಷಿಸುವುದಕ್ಕೆ? ಕಂಡ ಕಂಡವರನ್ನೆಲ್ಲ ದೇವರೆಂದು ತಿಳಿದು ಅಡ್ಡಡ್ಡ ಬೀಳುವ ಮಂಕು ಬುದ್ಧಿಯ ಮನುಜರನ್ನು ಕಂಡು ನನ್ನ ಕಣ್ಣುಗಳನ್ನು ಮುಚ್ಚಿದೆಯೇನಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳಿ ಒಬ್ಬ ವಚನಕಾರರು ತುಂಬ ಸುಂದರವಾಗಿ ಅದರೊಳಗೆ ಗುರುವಿನ ಮಹತ್ವವನ್ನು ತಮಗೆಲ್ಲ ಹೇಳ್ತಾರೆ. ಶ್ರೀ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದ್ರೆ ಗುರು ಮನಸ್ಸು ಮಾಡಿದ್ರೆ ಬ್ರಹ್ಮ ಆಗ್ತಾನೆ. ಬ್ರಹ್ಮ ಅಂದ್ರೆ ಏನು? ಬ್ರಹ್ಮ ಅಂದ್ರೆ ಹುಟ್ಟಿಸುವುದು. ವಿಷ್ಣು ಅಂತಾನ ಗುರು, ಗುರು ವಿಷ್ಣು. ವಿಷ್ಣು ಅಂದ್ರೆ ನಿಮ್ಮನ್ನು ಸಲುತ್ತಾನೆ. ಹೆಂಗ್ ಸಲಸ್ತಾನಂದ್ರ ನಿಮಗೊಂದು ವಿದ್ಯೆಯನ್ನು ಕೊಟ್ಟ, ನೀವು ಸಾಹಿತ್ಯಕ ಸವಿಲಾರದಂತ ಒಂದು ವಿದ್ಯೆಯನ್ನು ಕೊಟ್ಟ ನಿಮ್ಮ ಅನ್ನಕ್ಕೆ ದಾರಿ ಮಾಡಿಕೊಡ್ತಾನೆ. ಯಾರು? ಸದ್ಗುರು. ಅದೇ ತೆರನಾಗಿ ಮಹೇಶ್ವರ ಅಕಸ್ಮಾತ್ ಗುರುವನ್ನು ವಿರುದ್ಧ ಹಾಕೊಂಡ್ರೆ ಅಂದ್ರೆ ಅವನು ಮಹೇಶ್ವರ ಆಗ್ಲಕ್ಕೂ ಹೇಸೋದಿಲ್ಲ ಅಂತಕ್ಕಂಥ ಒಂದು ವೇದೋಕ್ತಿ ಇದು, ನಾನು ನೀನು ಹೇಳಿದ್ದಲ್ಲ. ಆದ ಕಾರಣ ಶ್ರೀ ಸ್ವರಶಾರದೆ ಸಂಗೀತ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಗಳು ಮೊದಲಿಗೆ ಈ ಗುರುಪೂರ್ಣಿಮೆಯ ಅಂಗವಾಗಿ ಅವರೊಂದು ವಿಘ್ನ ನಿವಾರಕನಾಗಿರ್ತಕ್ಕಂಥ ನಮ್ಮ ಜಯ ಗಣೇಶ ಜಯ ಗಣೇಶ ಒಂದು ಸುಂದರವಾದ ಪದ್ಯವನ್ನು ನಿಮ್ಮೆಲ್ಲರ ಮುಂದೆ ಪ್ರಸ್ತುತಿಯನ್ನು ಪಡಿಸ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕೂತುಕೊಳ್ಬೇಕು. ಹಾಗೂ ಇನ್ನೂ ಇಲ್ಲಿ ಯಾರ್ಯಾರು ಅತಿಥಿ ಮಹೋದಯರು ಬಂದಿಲ್ಲ, ಅವರು ಬಂದು ತಮ್ಮ ಸ್ಥಾನವನ್ನು ಅಲಂಕರಿಸಬೇಕು. ಹಾಗೂ ಇಲ್ಲಿ ಎಲ್ಲ ನಿಮ್ಮ ಮಕ್ಕಳದವರು, ನಾವೆಲ್ಲರೂ ಮಕ್ಕಳ ಒಳಗ ಒಂದು ಸಂಸ್ಕಾರ ಕೊಟ್ಟ ಅವ್ರನ್ನ ಈಗ ಸ್ಟೇಜ್ ಮ್ಯಾಗ ಆಡುವಂಗ ನೀವೆಲ್ಲ ತಯಾರು ಮಾಡಿದ್ರಂದ್ರ ನಿಮಗ ಎಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ ಬರ್ಬೇಕು. ವಿಶೇಷವಾಗಿ ನಮ್ಮ ತಾಯಂದಿರು ಈ ಎಲ್ಲ ವಿದ್ಯಾರ್ಥಿನಿಯರನ್ನ ಕರ್ಕೊಂಡು ಅವರ ಬಂದಾರ, ಅವರಿಗೂ ಒಂದು ಚಪ್ಪಾಳೆ, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಮೊದಲ ಮನೆಯೊಳಗ ಯಾರಿಗೆ ಸಂಸ್ಕಾರ ಕೊಡ್ಬೇಕಾಗೈತಿ ಇವತ್ತಿನ ದಿನ ಅಂತಂದ್ರೆ ತಾಯಂದಿರು ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು. ತಂದೆ ಗಳಸಾಕ ಹೊರಗೆ ಹೋಗ್ತಾನು, ಆದ್ರ ತಾಯಿ ಇದ್ದಕ್ಕೆ ಒಂದು ಮಣ್ಣಿನ ಗುಂಡ ಏನಿರ್ತತೆ ಅಲ್ಲ, ಅಮೂರ್ತ ರೂಪವನ್ನ ಮೂರ್ತ ರೂಪವನ್ನಾಗಿ ಮಾಡ್ತಾಳೆ. ಅಂದ್ರ ಮೂರ್ತಿ ತಯಾರು ಮಾಡ್ತಾಳೆ. ಗಂಡು ಹೆಣ್ಣು ಆಮ್ಯಾಗಿನ ವಿಚಾರ. ಇಲ್ಲಿ ತಾಯಿಯ ಪಾತ್ರ ಬಹಳ ದೊಡ್ಡದೈತಿ. ಅದಕ್ಕೆ ಜಗತ್ತಿಗೆ ಯಾರಾದರೂ ಮೊದಲ ಗುರು ಯಾರಪ್ಪ ಅಂತಂದ್ರೆ ತಾಯಿನ. ಆ ತಾಯಿಗೆ ಒಂದು ನಮಿಸುತ್ತಾ ಇವತ್ತ ಗುರು ಪೂರ್ಣಿಮೆಯನ್ನ ನಾವೆಲ್ಲರೂ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ. ಆಮ್ಯಾಗ ಇನ್ನೊಂದು ಏನು ವಿಷಯಪ್ಪ ಅಂತಂದ್ರೆ, ಗುರು ಪೂರ್ಣಿಮೆನ ಯಾಕೆ ನಾವು ಆಚರಣೆ ಮಾಡಬೇಕು, ಗುರು ಪೂರ್ಣಿಮೆ ದಿವಸ ಯಾರ್ಯಾರು ಏನೇನು ಮಾಡಿದ್ರು, ಗುರು ಪೂರ್ಣಿಮೆಗೆ ಎಷ್ಟೊಂದು ಮಹತ್ವ ಯಾಕೆ ಬಂತು ಅಂತಕ್ಕಂಥ ವಿಚಾರವನ್ನು ನಾವು ನೀವೆಲ್ಲ ಆಮ್ಯಾಗ ಇಲ್ಲೊಬ್ರು ಶಿವ ಶರಣರು ಅಂತ ಬಂದಾರ, ಅವ್ರ ಬಾಯಿಂದ ಕೇಳ್ತೀವಿ. ಈಗ ಈ ಕಾರ್ಯಕ್ರಮದ ಪ್ರಾರಂಭದ ಶುಭಾರಂಭದ ಗೀತೆ, ಪ್ರಾರ್ಥನಾ ಗೀತೆ ಜೈ ಗಣೇಶ ಎಂಬಂತ ಸುಂದರವಾದ ಪದ್ಯವನ್ನು ಶ್ರೀ ಸ್ವರ ಶಾರದೆ ಸಂಗೀತ ವಿದ್ಯಾಲಯದ ವಿದ್ಯಾರ್ಥಿನಿಯರಿಂದ ಸ್ಟಾರ್ಟ್ ಮಾಡಲಾಗ್ತದೆ.